ರಾಜಣ್ಣ ಉಮ್ರಾಣಿ ಅವ್ರ ಕಡೆ ಬಂದೇವಿ.
ಶರ್ತದ ಮಾಡ್ತೀವ್ರಿ.
ಎಷ್ಟ್ ವರ್ಷ ಐತ್ರಿ ಈಗ ಮಾಡಕ?
ನಾವು ಮಾಡಾಕೈತಿ ಒಂದ್ ಮೂವತ್ತು ವರ್ಷ ಆಯ್ತ್ರಲ್ಲ.
ಕೈಯ ಕಾಲೆಲ್ಲ ಮುರ್ ಹಂಗೆ
ಹಾ, ಮುರಿತಾವ್ರಲ್ಲ. ಬಹುಮಾನ ತಡ್ ಬಹುಮಾನ ಯಕ್ಸಂಬಾ ಮಾಡಿದೀವ್ರಲ್ಲ. ಯಾಕ ನಾವ ವ್ಯವಸ್ಥಿತ ಮಾಡಿ ಇಲ್ಲಿ ಓಡಿಸ್ತೀವು.
ಸ್ಟಾರ್ಟ್ ಮಾಡ್ರಿ ಮೂವತ್ತ್ ವರ್ಷ ಆಯ್ತು ಮೊದಲ.
ಹಾಂ ರೀ.
ಅವಾಗ ಮನ್ಯಾಗಿನವ್ರದೆಲ್ಲ ಸಪೋರ್ಟ್ ಇತ್ರಿ? ಅಂದ್ರ ಯಾರು ಹಿಂಗ ಇದ್ ಮಾಡಕತ್ರ ಒಬ್ಬರು ಸಪೋರ್ಟ್ ಇರಂಗಿಲ್ರಿ.
ಎಲ್ಲಿ ಸಪೋರ್ಟ್ ಇರ್ತಾರೆ ನಮಗ.
ಇದೆಲ್ಲ ಹಾ.
ಖುಷಿನರ್ಲ ನಮಗೂ. ಎಲ್ಲ ಕಡೆ ಹೆಸರು ಆಯ್ತಂದ್ರ ಅಟ್ ಖುಷಿನಲ್ಲ.
ನಿಮ್ ಮಕ್ಕಳದ್ ಏನ್ ಮಾಡ್ಬೇಕಂತ ಅವ್ರದೇನ್?
ಅವರು ಮತ್ ಇದ್ರಾಗ ಬಂದಂಗ ಆಯ್ತಲ್ಲ.
ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ. ಇವತ್ತು ನಾವ ರಾಜಣ್ಣ ಉಮ್ರಾಣಿ ಅವರ ಹಿಂದಕೇಸರಿ ಗಾಡಿವಾನ್ ಅವ್ರ ಮನಿಗ್ ಬಂದಿವಿ. ಅವ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಬೇಕಂತ ಬಂದೇವ್ರಿ. ಹಂಗಾದ್ರೆ ನಿಮ್ಗೂ ಹೇಳ್ತೀವಿ ಬರ್ರಿ. ನಮಸ್ಕಾರ ರೀ ಎಲ್ಲ ನಮ್ಮ ಮಂದಿಗೆ. ಇವತ್ತ ನಾವ ರಾಜಣ್ಣ ಉಮ್ರಾಣಿ ಅವ್ರ ಕಡೆ ಬಂದೇವಿ. ಹಂಗಂದ್ರ ಅವ್ರ ಹೆಸರೆಲ್ಲ ಹೇಳ್ಕೊತಾರ ಕೇಳ್.
ಇವು ದಶರಥ್ ಕರಣ್ ಅವ್ರಿ. ನಮ್ಮ ಊರ ಉಮ್ರಾಣ್ರಿ.
ಈಗ ನೀವು ಈ ತರ ಅಂದ್ರ ಇದು ಯಾವ ಇದ್ರಲ್ಲಿ ಮಾಡ್ಬೇಕಂತ ಎಷ್ಟ್ ವರ್ಷ ಐತ್ರಿ ಈಗ ಮಾಡಕ?
ನಾವು ಮಾಡಾಕೈತಿ ಒಂದ್ ಮೂವತ್ತು ವರ್ಷ ಆಯ್ತ್ರಲ್ಲ.
ಮೂವತ್ತ್ ವರ್ಷ ಐತಿ.
ಹಾ, ಮೂವತ್ತು ವರ್ಷ ಆಯ್ತ್ರಿ. ಹಾ.
ಈಗ ಅಂದ್ರ ಈಗ ಸೋಶಿಯಲ್ ಮೀಡಿಯಾ ಒಳಗ ಬರ್ತಾರಲ್ಲ, ಈಗ ಕುದುರೆ ಗಾಡಿ ಎಲ್ಲ ಓಡ್ಸೋರ್ ಬಿ ಅವ್ರು ಬಿದ್ದಿರ್ತಾರ್ರಿ, ಅವ್ರದ್ದು ಕೈಯ ಕಾಲೆಲ್ಲ ಮುರ್ ಹಂಗ ಯಾವಾಗ ನಿಮ್ಮದೆಲ್ಲ ಏನಾಗೈತಿ?
ಹಾ, ಬೀಳ್ತಾರ. ಹಾ, ಮುರಿತಾವ್ರಲ್ಲ. ಆಗಿದಾವ ಆಗಿದಾವ ನಮಗೆ.
ಹಾ ರೀ.
ಆಗಿದಾವ, ಒಂದ್ ಎರಡ್ ಸಲ ಆಗಿದಾವ.
ಹಾ ರೀ.
ಬಿದ್ದಿದೇವು, ಪೆಟ್ಟು ಹತ್ತಿದಾವ, ಕಾಲು ಮುರಿದೈತಿ.
ಹಾ ರೀ.
ಆದ್ರೆ ಅದೇನ್ ನಮ್ಗೆ ಏನ ಆ ಥರದಿಂದ ಏನ್ ಭಯ ಇಲ್ಲ, ಏನಿಲ್ಲ. ನಾವು ಇನ್ನ ಹಂಗ ಓಡ್ಸತ್ತೀವಿ.
ಹಾ.
ಹ್ಮ್.
ಮತ್ತೆ ನೀವು ಈಗ ಪೈಲಾ ಬಹುಮಾನ ಅಂದ್ರ ಪೈಲಾ ದೊಡ್ಡ ಬಹುಮಾನ ಯಾವ್ದು ಹೊಡೆದ್ರಿ?
ಬಹುಮಾನ ದೊಡ್ಡ ಬಹುಮಾನ ಯಕ್ಸಂಬಾ ಮಾಡಿದೀವ್ರಲ್ಲ.
ಎಕ್ಸಂಬ.
ಹಾ, ಐದ್ ಲಾಖದಾಗ.
ಯಾವ್ದ್ ಯಾವ್ದು ಇತ್ರಿ ಅವಾಗ?
ಅದು ಯರಗಟ್ಟಿ ಅವ್ರದ್ದು ಇತ್ತು ರೀ. ಅದ್ರ ಜೋಡಿನ ರತ್ನಾಪುರ್ದ ಹಾಕಿದ್ರು.
ಹಾ ರೀ.
ಹ್ಮ್.
ಎಕ್ಸಂಬ ಮೇಲೆ ಹೊಡೆದಿರ ಅವಾಗ.
ಹಾ, ಯಕ್ಸಂಬಾ ಮೈದಾನ ಮಾಡಿದ್ವಿ. ಎರಡ್ ಮೂರ್ ಸಲ ಮಾಡಿದ್ವಿ.
ಮತ್ತ
ಒಮ್ಮೆ ಬೋಗಟ್ಟ ತಿಳಿಯತ್ರಿ, ಅವಾಗ ಅದು ಹಾಲಿಟ್ಟಿದೊಂದು ಇತ್ತು ನಮ್ ತಾಕ ಕಟ್ಟಾಕ. ನಮ್ಮದು ಕಡ್ಕೋದು ಸರ್ಕಾರದೊಂದು ಇತ್ತು. ಅವಾಗ ಒಮ್ಮೆ ಫಸ್ಟ್ ಆಗೈತ್ರಿ.
ಹಾ.
ಈಗ ಮೊನ್ನಿನ ಸಲಕ ಜಲ್ಲೆ ಇಟ್ಟಾಗನ ಐದ್ ಲಾಖದಾಗು ಫಸ್ಟ್ ಆಗೈತಿ.
ಮತ್ತ ಈಗ ನಿಮ್ಮಲ್ಲಿ ಹೋರಿಗಳು ಕಟ್ಟಾಕ ಯಾವ್ಯಾವ ಹೆಸರು?
ಈಗ ಅವ್ರು ಹೇಮಂತ್ ದೇಸಾಯಿ ಅಂತೇಳಿ ಐತ, ಕಂಕನವಾಡಿದ ಒಂದ್ ಐತ್ರಿ.
ಹಾ ರೀ.
ಹೇಮಂತ್ ದೇಸಾಯಿ ಅಂತೇಳಿ ಅದೊಂದ್ ಐತ್ರಿ.
ಹಾ ಹಾ.
ಮುಂದ ಅಜಿತ್ ದೇಸಾಯಿ ಐತಿ ಅಂದ್ ಯರಗಟ್ಟಿ ಅವ್ರದ್ದು ಒಂದ್ ಐತಿ.
ಹಾ ರೀ.
ಮತ್ತ ಅವ್ರದ್ದು ಒಂದು ಕುದುರೆನೂ ಐತಿ ಇಲ್ಲಿ.
ಹಾ ಹಾ.
ಮತ್ತ್ ಕುದುರೆಗಳು ಮತ್ತ ಅವು ಕಡ್ಕೋ ದೇ ಅನಸಾಬ್ ದೇಸಾಯಿ ಅಂತೇಳಿ ಅವರು ಎರಡು ಕುದುರೆ ಇದಾವ. ನಮ್ ತಕನ ಕಟ್ಟಾಕ ನಾವ ವ್ಯವಸ್ಥಿತ ಮಾಡಿ ಇಲ್ಲಿ ಓಡಿಸ್ತೀವು. ಅವತ್ತನ ಎತ್ಕೊಳ್ ಹೇಳ್ತಾನ್ರಿ ಮೊದಲು.
ಹಾ.
ಎತ್ಕೊಳ್ದ ಯರಗಟ್ಟಿ ಅವ್ರ ಎತ್ತಿನ ಹೆಸರು ಛಬ್ಯಾರಿ.
ಹಾ.
ಮತ್ತ ಕಂಕನವಾಡ್ಯಾರ ಎತ್ತಿನ ಹೆಸರು ವಶ್ಯಾರಿ.
ಹ್ಮ್ ಹ್ಮ್.
ಮತ್ ಕುದುರೆನ ಅದ ಯರಗಟ್ಟಿ ಅವ್ರದ್ದು ಏನ್ ಕುದುರೆ ಐತ್ರಿ, ಅದ ವಜ್ರ.
ಹಾ ರೀ.
ಮತ್ತ ಕಡ್ಕೊಳ್ ಕುದುರೆ ಹೆಸರು ರೀ ಒಂದ್ ಸರ್ಜಾ, ಒಂದ್ ರಾಜಕೀಯ.
ಇದ್ರೊಳಗ ನೀವು ಮೊದಲ್ ನೀವು ಇದ್ ಮಾಡಕತ್ರಲ್ಲ, ಇದೆಲ್ಲ ಸ್ಟಾರ್ಟ್ ಮಾಡ್ರಿ ಮೂವತ್ತ್ ವರ್ಷ ಆಯ್ತ್ ಮೊದಲ.
ಹಾನ್ ರೀ.
ಅವಾಗ ಮನ್ಯಾಗಿನವ್ರದೆಲ್ಲ ಸಪೋರ್ಟ್ ಇತ್ರಿ? ಅಂದ್ರ ಯಾರು ಹಿಂಗ ಇದ್ ಮಾಡಕತ್ರ ಒಬ್ಬರು ಸಪೋರ್ಟ್ ಇರಂಗಿಲ್ರಿ.
ಎಲ್ಲಿ ಸಪೋರ್ಟ್ ಇರ್ತಾರೆ ನಮಗ.
ಮನ್ಯಾಗೆಲ್ಲ ಹಾ ರೀ.
ನಮ್ಗೆ ಏನ್ ಅಡಚಣೆ ಇಲ್ಲ ಯಾವಾಗ. ಹಾ, ಅಡಚಣೆ ಆ ಥರದ್ದು ಏನಿಲ್ಲ. ಎಲ್ಲಾರು ಸಪೋರ್ಟ್ ಇತ್ತ. ನಾವು ಸಪೋರ್ಟ್ದಿಂದನ ಮಾಡ್ಕೋತ ಬಂದ್ವು ಹಂಗ.
ಹಾ.
ಸಪೋರ್ಟ್ ಐತ ಒಟ್ಟು ಎಲ್ಲಾರ್ದು. ಬಕ್ಷಿಸ್ ಬರ್ಲಿ ಅನ್ನೋದು ಆಸೆ ಅಲ್ಲ.
ಈಗ ಸದ್ಯ ಒಳಗ ಯಾವ ಮೈದಾನ ಇದ್ ಮಾಡಿದ್ರಿ ಈಗ ಸದ್ಯ?
ಈಗ ಸದ್ಯ ಅಂದ್ರ ಮಾನ್ಯ ಚಂದ್ರಿಗೆ ಒಂದು ಮಾಡಿದೆವು.
ಹಾ ರೀ.
ಹಾ, ಎರಡ್ ನಂಬರ್ ಆಗೈತಿ.
ಹಾ.
ಹ್ಮ್.
ಈಗ ನಿಮ್ದ ಎಲ್ಲಾ ಕಡೆ ನಿಮ್ದು ಒಟ್ಟ ಹೆಸರು ಐತ್ರಿ.
ಐತಿ ಐತ್ರಿ.
ಅಂತ ನಿಮಗೆ ಹೆಂಗ ಅನಸ್ತೈತಿ ಅದ್ರ ಬಗ್ಗೆ? ಅಂದ್ರ ಒಟ್ಟ ಎಲ್ಲಾರ್ ಕಡೆ ನಿಮ್ದು ಎಲ್ಲಾ ಹಾ.
ಖುಷಿನಲ್ಲ ನಮಗೂ. ಎಲ್ಲ ಕಡೆ ಹೆಸರು ಆಯ್ತಂದ್ರ ಅಟ್ ಖುಷಿನಲ್ಲ ನಮಗೂ ಖುಷಿ, ಅವಕ್ಕೂ ಚಲೋ.
ಹಾ.
ಎತ್ತಿಂದು ಹೆಸರು ಬರತ್, ನಮ್ದು ಬತ್, ಇಷ್ಟಲ್ಲ.
ಈಗ ಅನ್ನಾರ ನೀವು
ಆದಗಟ ಏನಾರ ಚಲೋ ಆಯ್ತಂದ್ರ ಎಲ್ಲಾರ್ಗುನು ಚಲೋ, ನಮಗೂ ಚಲೋ, ಕಡಿಕಿನ ನಮ್ಗ ಇದ್ದ ದೋಸ್ತ್ ಮಂದಿಗೆಲ್ಲ ಗೊತ್ತು ಎಷ್ಟ್ ಚಲೋ ಆಕೈತಿ.
ಹಾ. ಹಾ.
ಆಗ್ಲಿಲ್ಲ ನಂಬರ್ ಆಗ್ಲಿಲ್ಲ ಖಾಲಿ ಬರೋದ್ರಿಂದ ಎಲ್ಲಾರಿಗೂ ಅಷ್ಟು ಸುಮಾರು ಅನಿಸ್ತೈತಿ.
ಹಾ.
ಹಾ, ಇಷ್ಟಲ್ಲ.
ಈಗ ನಿಮಗ್ ಮಕ್ಕಳೆಲ್ಲ ಈಗ ನೀವು ಇದ್ರ ಇದ್ ಮಾಡ್ತೀರಿ ಡ್ರೈವರ್ಗೆಲ್ಲ ಅಂತ, ಈಗ ನಿಮ್ ಮಕ್ಕಳದ್ ಏನ್ ಮಾಡ್ಬೇಕಂತ ಅವ್ರದ್ದು?
ಇಬ್ಬರ್ರಿ. ಹಾ ರೀ. ಅವರು ಮತ್ ಇದ್ರಾಗ ಬಂದಂಗ ಆಯ್ತಲ್ಲ ಜರ ಜರ.
ಅವ್ರು ಇದ.
ಹಾ, ಒಬ್ಬಂತೂ ಪುರಾಣ ಬಂದ, ಇನ್ನೊಬ್ಬದ ಅವ ಸುಮ್ ಸ್ವಲ್ಪ ಸ್ವಲ್ಪ ಅದ.
ಹಾ.
ಹಿಂಗಲ್ಲ ಮತ್ ಸಾಲಿನ ಅದಲ್ಲ.
ಹಾ. ಬಟ್ ಅಂದ್ರ ಅವ್ರು ಇದ್ ಮುಂದೆಲ್ಲ ಇದನ್ನ ಮಾಡ್ಬೋದು ಹಿಂಗ.
ಹಾ, ಇದಾಗುದ್ರಿ
ಈಗ ನಿಮ್ದ ಹೆಸರು ಹೇಳ್ರಿ, ಇವ್ರ ಮಗ.
ಹ್ಮ್ ಖಾನಪ್ಪ.
ಕಾನಪ್ಪ. ಈಗ ನೀವು ನೀವು ಯಾವಾಗ ಇವ್ರ ಸಂಗಟ ಎಲ್ಲ ಹೋಗಿರಿ?
ಕಾಯಂ ನಾವು ಹೋಗ್ತೇವೆ.
ನೀವು ಹೋಗ್ತೀರೇನ್ರಿ? ಹಾ. ಈಗ ನೀವು ಇಬ್- ಅಂದ್ರೆ ಇಬ್ರು ಕೂಡ ಇದ್ರ ಎಲ್ಲ ಕುಂತೀರಿ ಗಾಡಿ. ಅಂದ್ರೆ ಇಬ್ರು ಇದ್ದಾಗ ನೀವು ಯಾವಾಗ ಅಂದ್ರ ಆ ಬಿದ್ದಾದಲ್ಲ ಹಿಂಗ ಯಾವಾಗ?
ಬಿದ್ದಾವಲ್ಲ. ಐತೆ.
ಇಬ್ರು ಕೂಡಿ. ಇದು ಹೈಯೆಸ್ಟ್ ಯಾವ ಮೈದಾನ ಅಂದ್ರ ಎಷ್ಟು ಲಾಖದ ಮೈದಾನ ನೋಡಿದ್ರಿ?
ಇದು ಐದು ಲಕ್ಷ ರೀ.
ಐದ್ ಲಕ್ಷ ಹೈಯೆಸ್ಟ್ ಅದ.
ಹಾ. ಹಾ, ಎಷ್ಟು ಐದು ಲಕ್ಷ ನಾವ್ ಮಾಡಿದಂದ್ರ ಅದ.
ಹಾ ರೀ.
ಹ್ಮ್.
ಈಗ ನೀವು ಶರ್ಟ್ ಎಲ್ಲ ಈಗ ನಾಳೆ ಐತಲ್ರಿ ಮೈದಾನ ರೀ.
ಹಾ. ಹಾ.
ಇವತ್ತು ನೀವು ಅಂದ್ರ ಹೆಂಗ ಏನೇನ್ ಅದ್ರದ್ದು?
ಅವೇನ್ರಿ ಅಟ ಉಪವಾಸ ಇಡಾಕತ್ತೈತಿ. ಹಂಗ ಎಂಟು ಗಂಟೆದಿಂದ ಮುಂದ್ ಮೇವ್ ಹಾಕೋಂಗಿಲ್ಲ.
ಹಾ.
ಮುಂದ ಉಳ್ಕೆದ್ ಏನೈತಿ ಅದನ್ನ ಮಾಡ್ತೀವಿ. ಹಾಲ್ ಹಾಕೋದ ಹಾಲ್ ಹಾಕ್ತಿವು.
ಹಾ.
ಅದೆಲ್ಲ ನಡಿತೈತಿ. ಉಪವಾಸ ಮಾಡೋದು, ಬಿಸಿನೀರ್ಲೆ ಮೈ ತೊಳೆದು ಕಟ್ಟಿ ಬಿಡೋದು, ಅದನ್ನ ಮರ್ದಿನ ಮೈದಾನ ಮಾಡೋದು.
ಹಾ. ಬಿಸಿನೀರ. ಹಾ.
ಬಿಸಿನೀರ್ಲೆ ಮೈ ತೊಳೆದು ಒಳಗ್ ಕಟ್ಟೋದ, ಮರ್ದಿನ ಮೈದಾನಕ್ಕೆ ಹೋಗಿದ್ರಿ. ಹಾಲ್ ಹಾಕ್ತಿವು.
ಹಾ.
ಹಾಲನ್ನೆಲ್ಲ ಮಾಲಕರು ಕೊಡ್ತಾರ, ನಾವೇನ್ ಹಾಕಂಗಿಲ್ಲ.
ಹಾ.
ಅವ್ರ ಎಲ್ಲ ಅದ್ರ ಬಿಲ್ ಕೊಡ್ತಾರು.
ಹಾ.
ಹಾಲಿನ ಬಿಲ್ಲು ಕೊಡ್ತಾರು, ಕಾಳು ಕೊಡ್ತಾರ ಅವ್ರ, ಕಣಿಕಿನೂ ಅವ್ರ ಕೊಡ್ತಾರು.
ಹಾ.
ಎಲ್ಲ ಮಾಡ್ತಾರ ಅವ್ರ.
ಒಟ್ಟ ಎಲ್ಲ ಕರಿ ಎಲ್ಲ ನಿಮ್ಮ ಕಡೆ.
ಈ ಮೇಂಟೈನ್ ಎಲ್ಲ ನಾವು ಮಾಡೋದು.
ಹಾ.
ಒಟ್ಟ ಅದನ್ನ ವ್ಯಾಯಾಮ ಮಾಡೋದು, ಅದು ವ್ಯವಸ್ಥೆ ಮಾಡೋದು, ಮೈದಾನಕ್ಕೆ ಹೋಗೋದು.
ಹಾ. ಹ್ಮ್.
ಬರ್ತಾರ ಅವ್ರು ನೋಡಾಕ್ ಬರ್ತಾರ.
ಹಾ.
ಬಂದ ಭೇಟಿಯಾಗಿ ನೋಡಿ ಮಾಡಿ ಹೋಗ್ತಾರು. ಮುಂದೆ ನಡ್ಕೊಂಡು ಕುಲ್ಲ ಇದ್ದಾಗ ಅವಾಗ್ನು ಬರ್ತಾರ.
ಹಾ.
ಎತ್ಗಳು ಬಂದು ನೋಡ್ಕೊಂಡ್ ಮಾಡಿ ಹೋಗ್ತಾರ.
ಸ್ಟಾರ್ಟ್ ಮಾಡಿರಲ್ಲ ಅವಾಗ ಪೈಲ ಮೈದಾನ ಯಾವ ಊರಾಗ ಇದ್ ಮಾಡ್ರಿ ಪೈಲ?
ಹ್ಞೂ. ಕೊಯ್ಲಾ ಮೈದಾನ ರೀ.
ಹಾ.
ಕೊಯ್ಲಾ ಮೈದಾನ ಜೋಡ್ಕುಳ್ಯಾಗ ಮಾಡಿದ್ವಿ ರೀ.
ಜೋಡ್ಕೊಳ.
ಹ್ಮ್.
ಅಲ್ಲಿ ನಂಬರ್ ಐತಿ?
ಹಾ, ನಂಬರ್ ಆಗಿತ್ರಿ.
ಎಷ್ಟ್ ಐತ್ರಿ?
ಫಸ್ಟ್ ಆಗಿತ್ರಿ ಅಲ್ಲಿ.
ಅಲ್ಲಿ ಫಸ್ಟ್.
ಹಾ, ಫಸ್ಟ್ ಆಗಿತ್ತು.
ಅಂದ್ರೆ ಈಗ ಟೋಟಲ್ ನಿಮಗೇನ ಅಂದಾಜ್ ಐತ್ರಿ ಅಷ್ಟ ನೀವು?
ಏ ಏನ ಅಂದಾಜಿಲ್ರಿ.
ಅಂದ್ರ ಫಸ್ಟ್ ಎಷ್ಟ್ ಮಾಡಿದ್ರಿ?
ಭಾಳ ಆಗಿದಾವು, ಅದೇನ್ ಲೆಕ್ಕ ಪಕ್ಕ ಏನ್ ಇಟ್ಟಿಲ್ಲ ನಾವ.
ಅದೇನ್ ಲೆಕ್ಕ? ಹಾ.
ಭಾಳ ಆಗಿದಾವು.
ಹಾ.
ಅದೇನ್ ಲೆಕ್ಕದ ಏನ್ ಇಟ್ಟಿಲ್ರಿ.
ಖರೆ ಬಾ ಅಂದ್ರ.
ಮೂವತ್ತು ವರ್ಷ ಆಯ್ತಿಲ್ಲ, ಮತ್ತ ಹೋದ ಕೂಡಲೇ ನಾವು ದಿನ ಒಂದ್ ಕಡೆ ಹೋಗೋರನ.
ಹಾ. ಹಾ ಹಾ.
ಮತ್ತ ಅದ್ರ ಲೆಕ್ಕ ಏನ್ ಇಟ್ಟೇ ಇಲ್ಲ ನಾವು.
ಹಾ.
ನಂಬರ್ ಆಗಿದಾವ್ರಿ ಒಟ್ಟ. ಅಲ್ಲಿ ರಾತ್ರಿಗೆ
ಹಾ ರೀ.
ಇದು ಜಾಗನ ತಗೋತೀರಿ.
ಹಾ, ತೊಗೊಂಡ್ರಿ.
ಖುಲ್ಲಾ ಐತ್ರಿ ಈ ಜಾಗ.
ಹಾ, ಇಲ್ಲೇ ಕಟ್ತೀರೇನ್ರಿ?
ಹಾ, ಇಲ್ಲೇ ಕಟ್ತೀವಿ.
ಹಾಂ.
ಇದು ಯಕ್ಸಂಬಾ ಮೈದಾನ ರೀ.
ಹ್ಮ್ ಎಕ್ಸಮ್ ಕುದುರೆ ಗಾಡಿ ಅದು.
ಕುದ್ರಿ ಗಾಡಿ ಇದು. ಇದು ಯಾವ್ರದ್ರಿ ಇದ?
ಇದು ಎರಗಟ್ಟಿ.
ಯರಗಟ್ಟಿ. ಇವ್ರ ಈ ತರದ ಮಾಲಕದ ಹೆಸರೇನ್ರಿ?
ಅಜಿತ್ ದೇಸಾಯಿ.
ಅಜಿತ್ ದೇಸಾಯಿ. ಈ ತರದ ಹೆಸರೇನ್ರಿ?
ಇದ್ರ ಹೆಸರು
ವಶ. ಈ ತರದ ಹೆಸರ ವಶ ಐತಂತರಿ. ಅಂತ ಇದು ಯಾವ್ರದ್ರಿ ಇದ?
ಕಂಕನೋಡಿ.
ಕಂಕನವಾಡಿ. ಈ ತರ ಮಾಲಕರ?
ಹೇಮಂತ್ ದೇಸಾಯಿ.
ಹೇಮಂತ್ ದೇಸಾಯಿ. ಹೆಸರೇನ್ರಿ?
ವಜೀರ್ ರೀ.
ವಜ್ಜರ್.
ಇದು ಯರಗಡಿ ದೇಸಾಯಿಗಳ್ದ್ರಿ ಇದು.
ಹಾ.
ಅಜಿತ್ ದೇಸಾಯಿ ಐತ್ರಿ ಅವ್ರದ.
ಹಾ.
ಇದು ಒಂದ್ ದೋಸಿನಾಗ ಮೂರ್ ಮೈದಾನ ಮಾಡಿದ್ವಿ ನೋಡ್ರಿ.
ಒಂದ್ ದಿವ್ಸ ಮೂರ್ ಮೈದಾನ ಅಂದ್ರ ಎಟ್ ನಂಬರ್ ಐದ್ರ ಮೂರು?
ಹಾ, ಮೂರ್ ಮೈದಾನ. ಮೂರು ಏಕಾಗಿದಾವ್ರಿ.
ಮೂರು ಏಕರ್.
ಹಾ, ಮೂರು ಏಕ ಇದಾವ.
ಒಂದ್ ದಿವ್ಸನೇ ಇದೆಲ್ಲ.
ಮುಂಜಾನೆ ಓಡಿಸುದು ಏಕ ಆಯ್ತ್ರಿ. ಚಂಜಿ ಮಾಡಿ ಹೋರಿ ಜುಂಬಾಲ್ ಒಮ್ಮೆ ಓಡಿಸುದು ಏಕಾಯ್ತು. ಹೊಳ್ಳಿ ಮತ್ತೆ ಏತ್ ನಿಂಬಾಲ್ ಓಡಿಸುದು.
ಹಾ.
ಕೊಳ ಹರ್ದ ಲಗೇನ ರೀ.
ಹಾ.
ಏತ್ ನಿಂಬಾಲ್ ಮತ್ತೆ ಏಕ ಆಯ್ತು.
ಏಕರ್.
ಹಾ, ಕುದುರೆ ಭಾಳ ಚಲೋ ಐತ್ರಿ ಅದು.
ಹಾ.
ಹ್ಮ್ ಇಂಥವ್ಯಾನ ಇನ್ ಅವ್ರ ಮಾಲಕರಿಗೆ ಬಿ ಸಿಗಂಗಿಲ್ಲ, ಮತ್ ನಾವ್ ಕಟ್ಕೋತೇನೆ ಅಂದ್ರ ನಮಗೂ ಸಿಗಂಗಿಲ್ಲ. ನಾವ್ ತಗೊಂತನ ಏಳು ವರ್ಷ ಆಯ್ತು ಓಡಾದೈತಿ. ಅಲ್ಲಿ ಒಂದ್ ಎರಡ್ ಮೂರ್ ವರ್ಷ ಓಡೈತಿ ಮೊದಲು. ನಾವ್ ತಗೊಂಡ್ ಮ್ಯಾಲ ತಂದ ಏಳು ವರ್ಷ ಆಯ್ತು ಓಡಾಕೈತಿ.
ಕಂಟಿನ್ಯೂ ಏಳು ವರ್ಷ ಹೊಡಿ.
ಹಾ, ಏಳು ವರ್ಷ ಇಲ್ಲಿ ಓಡಿಸಿದ್ದು. ಅಲ್ಲಿ ಮೊದಲು ಅವ್ರ ಒಂದ್ ಎರಡ್ ಮೂರ್ ವರ್ಷ ಓಡಿಸಿದ್ರು. ಒಂದ್ ಹತ್ತು ವರ್ಷ ಆಯ್ತು ಓಡಾಕೈತಿ. ನಾವು ಇನ್ನೂ ಬಿ ಮತ್ತ್ ಚಲೋ ಐತಿ. ಇನ್ನಾದ್ರು ಬಿ ಇನ್ನಾದ್ರು ಅಂತ ಬಿರ್ಸ ಐತಿ ಅಟ್ಟ ಅದು.
ಇದ್ರ ಜೊತೆ ಓಡಿದೆಲ್ಲ ಕರ್ಗೋ ನಂಬರ್.
ಎಲ್ಲಾ ಅಗದಿ ಚಲೋ ಸ್ಟಾಪ್ದಾಗ ಬಂದಾವ.
ಹಾ.
ಕರುಗಳು ಚಲೋನು ಬಂದಾವು, ಎತ್ತುಗಳ್ನು ಓಡ್ಸೈತಿ. ಎಲ್ಲಾದ್ರೂ ಬಹಳ ಶುದ್ಧ ಮಾಡೈತಿ ಅದು ಒಟ್ಟು ಕುದುರೆ. ಎಲ್ಲಾದ್ರಾಗ ಶಾನ್ಯಾನ ಐತಿ ಅನ್ನನ. ಬಹಳ ಕುದುರೆಗಳ ಜೋಡಿ ಎತ್ತುಗಳ ಜೋಡಿ ಎಲ್ಲಾದ್ರ ಜೋಡಿ ಓಡಿ ಐತಿ ಅದು.
ಓಡಿ.
ಹ್ಮ್ ಎಲ್ಲಾದ್ರಾಗ ಎತ್ತ ಕುದುರ್ಯಾಗ ಮಾತ್ರ ಸ್ಟಾಪರ್ ಒಟ್ಟ ಈಗ
ಸದ್ಯಕ್ಕೆ ಟಾಪ್ ಎತ್ತ ಎತ್ತ ಟಾಪ್.
ಟಾಪರ್.
ಸದ್ಯಕ್ಕೆ ನಮ್ಮ ಕರ್ನಾಟಕದಾಗ ಸ್ಟಾಪ್ ಅಂದ್ರೆ ಏನ್ ಹರ್ಕತಿಲ್ಲ.
ಹಾ.
ಹಾ, ಹಂಗನ ಗಾಡಿ ಓಡಿಸ್ತೈತಿ.
ಹಾ ಹಾ.
ಆ ನಮೂನಿ ಐತಿ ಅದು.
ಇದು ಹೈಯೆಸ್ಟ್ ಎಟ್ಟದ ಮೈದಾನ ಹೊಡೆದೈತ್ರಿ?
ಇದು ಹೈಯೆಸ್ಟ್ ಐವತ್ತು ಸಾವಿರ ಮಾಡೈತಿಲ್ಲ.
ಐವತ್ತು ಸಾವಿರ.
ಹಾ, ಐವತ್ತು ಸಾವಿರ ಮೈದಾನ ಹೈಯೆಸ್ಟ್ ಮಾಡೈತಿ.
ಹಾ.
ಹಳಿ ಗುಡ್ಡ ಚೋಟ ಕುಸಲ ಮೇಲೆ ಓಡಿದ್ರ ಅದಕ್ಕೆ.
ಹಾ, ಯಾವ್ದ್ರಿ?
ಆ ಗುಡ್ಡಟ್ಯಾಗ್ರಿ ಬಡ್ಡ್ಯಾಗ ಓಡ್ಸಿರ್ಲ.
ಹ್ಮ್
ಹಾ.
ಗಾಡಿ ಒಂದ್ ಕಿಲೋಮೀಟರ್ ಸುಟ್ಟ ಹತ್ರ.
ಹಾ, ಅಲ್ಲಿ ಒಂದು ಕಿಲೋಮೀಟರ್ ಸುಟ್ಟ ಮಾಡಿನ ಏಕಾಗಿತ್ತಿಲ್ಲ.
ಹಾ ಹಾ.
ಗೊಡ್ನಟ್ಟಿ ಮೈದಾನ.
ಎರಡು ತರದ ಹೆಸರೇನ್ರಿ?
ಇದ್ರ ಹೆಸರು ರಾಜಕೀಯ ರೀ.
ರಾಜಕೀಯ.
ಹಾ, ಇದು ಸರ್ಜಾ ರೀ.
ಸರ್ಜಾ.
ಹಾ, ಇದು ಎರಡು ಖಡ್ಕು ದೇಸಾರು ಇವು.
ಹಾ.
ಇವು ಅಮ್ತೂರ್ ತಾಲೂಕು ಖಡ್ಕು ರೀ.
ಹಾ.
ಆ ದೇಸಾರು ಇವ ಇಲ್ಲೇ ನಮ್ಮ ತಕನ ಇರ್ತಾವ ಕಟ್ಟಾಕ.
ಹ್ಮ್ ಇವೇನ್ರಿ ಎಕ್ಸಮ್ಮ ಮೈದಾನ?
ಹಾ, ಎಕ್ಸಮ್ ಮೈದಾನಕ್ಕೆ ಏಕಾದ್ದು ಇವ ಜೋಡ್ನ. ಹಾ, ಎರಡು ಇವ ಚಲೋದವ್ರಿ ಇವು.
ಏಕಾಗಿದ್ದೀವ. ಹಾ.
ಒಟ್ಟು ಅದಲ್ಲಿ ನಂಬರ್ ಮಾಡ್ತಾವ ಗಾಡಿ.
ನಂಬರ್ ಮಾಡ್ತಾವ.
ಇದಂತೂ ಸ್ಟಾಪ್ ಐತ್ರಿ.
ಹಾ.
ಈಗ ನಮ್ಮ ಕರ್ನಾಟಕದಾಗ ಸ್ಟಾಪ್ ಅಂದ್ರೆ ಹರ್ಕತ್ತಿಲ್ಲ.
ಇವ ಎರಡು ಎತ್ರಿ ಅಂದ್ರ ಎಲ್ಲಿ ಅದಲ್ಲಿ ಹಿಂಗ ನಂಬರ್ ಮಾಡಿ ಬಂದಿಲ್ಲತ್ತ ಹಿಂಗ ಯಾವಾಗ?
ಹ್ಮ್ ಏನಿಲ್ರಿ, ಹಂಗೇನಿಲ್ಲ, ಚಲೋನ ಅದಾವ.
ಹಾ.
ಒಂದ್ ಹಂಗ ಏನೋ ಅಡಚಣೆ ಆಗಿ ಮಾಡಿ.
ಅದ್ರ ಒಟ್ಟಿ ಹಾ, ಹಂಗ ನಡಕ್ ನಡ ನಾವ್ ಯಾವಾಗ ಯಾವಾಗ ಹಂಗ ಆಗ್ಬೋದು.
ಹಾ, ನಡುವ ಅಡಚಣೆ ಆಗಿ ಏನಾರ ಮಾಡೇನೋ ಫೇಲ್.
ಹಾ.
ಅಡಚಣೆ ಆಗ್ಲಿಕ್ಕಂದ್ರೆ ಏನ್ ಫೇಲ್ ಆಗಂಗಿಲ್ಲ.
ಆಗಲ್ದು.
ಹ್ಮ್ ಹಾ, ನಂಬರ್ ಮನೆ ತಿರ್ಗಾ ಆಟಗಾಡ್ಸುದು ಬಿಡುತ್ನ್ಯಾಗ ಏನ್ರ ಗಾಡ್ಯಾಗ ಗಾಡಿ ಏರುದು ಮಾಡಿದ್ವು ಅಂದ್ರ ಕೊಳೆ ಮ್ಯಾಗ ಫೇಲ್ ಆಗ್ತೈತಿ.
ಎಲ್ಲಾರ ನಂಬರ್ ಮ್ಯಾಗ. ಹಾ ರೀ. ಹಾ.
ತಂದ್ರ ಏನ ಫೇಲ್ ಆಗಂಗಿಲ್ಲ.
ಇಲ್ಲಾಂದ್ರ ಬ ಎಲ್ಲ ಕರೆಕ್ಟ್ ಇತ್ರ ನೆಟ್ ನಂಬರ್ ಆಗದ ರೀ.
ಹಾ, ನಂಬರ್ ಮಾಡತ್ತಾವ ಯಾವಾಗ.
ಹಾ. ಎಂತ ಈಗ ಎಲ್ ಬಿ ಇವು ಹೋದ್ವಂದ್ರ ಗಾಡಿ ನೀವರ್ ಫಿಕ್ಸರ್ ಅಂದ್ರೆ ಬ್ಯಾರೆ ಯಾರನ್ನ ತಗೋದಿಲ್ಲ?
ಹಾ, ನಾವ. ಹಾ, ಫಿಕ್ಸ್ ನಾವ. ಇಲ್ಲಿ ಬ್ಯಾರೆದವ್ರು ಯಾರು ಇಲ್ಲ.
ಹಾ.
ನಾವ ಏನ್ರ ಪೈರೆ ಮಾಡಿದ್ವು ಅಂದ್ರ ಅವ್ರೊಬ್ರು ಇರ್ತಾರು, ನಾವು ಒಬ್ರು ಇರ್ತೇವು.
ಹಾ.
ಹಿಂಗೆ ಮತ್ತಿಲ್ಲ ನಮ್ಮನ್ನ ಎರಡು ಅದು ಅಂದ್ರ ನಾವ ಇಬ್ರು ಮಂದಿ ನಾವು ಹೊಡಿತೇವೆ.
ಹಾ. ಹಾ.
ಬ್ಯಾರೆದವ್ರು ಏನ್ ಕುದುರೆಗಳು ಅಂತ ಏನೈತಿ, ನಾನು ಯಾರ ಕೈಯಾಗ ಕೊಡಂಗಿಲ್ಲ.
ಹಾ. ಯಾರ ಕೈ ಕೊಡಂಗಿಲ್ಲ.
ಯಾರ ಕೈಯಾಗ ಕೊಡುದು.